ಎಲ್ಲರಿಗೂ ನಮಸ್ಕಾರ. ನಾವಿವತ್ತು ರುಚಿ ರುಚಿಯಾದ ಬೈಗನ್ ಭರ್ತಾನ ಹೇಗೆ ಮಾಡೋದು ಅಂತ ನೋಡ್ಕೊಳ್ಳೋಣ ಬನ್ನಿ. ಮೊದಲಿಗೆ ನಾನಿಲ್ಲಿ ಒಂದು ಮೂರು ಹೆಸೆಮೆಣ್ ಹಸಿಮೆಣಸಿನ್ಕಾಯಿ, ಒಂದೆರಡು ಟೊಮೆಟೊ ಹಣ್ಣು ಹಾಗೂ ಒಂದಷ್ಟು ಬೆಳ್ಳುಳ್ಳಿ ಎಸಳು, ಹಾಗೆ ಬದನೆಕಾಯಿನೂ ಸಹ ತಗೋತಾ ಇದ್ದೀನಿ. ಮೆಣಸಿನ್ಕಾಯಿನ ನಿಮ್ಮ ರುಚಿಗೆ ತಕ್ಕಂಗೆ ನೀವು ಹಾಕ್ಕೋಬಹುದು. ಇದನ್ನು ನೀವು ಚೆನ್ನಾಗಿ ಎರಡು ಹೋಳು ಮಾಡಿ ಹೆಚ್ಕೋಬೇಕು. ನೋಡ್ಬೋದು, ಈ ಥರನಾಗಿ ಹೆಚ್ಕೊಂಡು ಒಂದು ಕಾಲು ಬಾಣಲೆಗೆ ಒಂಚೂರು ಎಣ್ಣೆ ಹಾಕಿ ಅದರಲ್ಲಿ ಬದನೆಕಾಯಿನ ಸಿಪ್ಪೆ ಕೆಳಗೆ ಮಾಡಿ ಇಟ್ಕೋಬೇಕು. ಹಾಗಿಟ್ಟರೆ ಬದನೆಕಾಯಿ ಮೇಲ್ಗಡೆಯಿಂದ ಸೀದು ಹೋಗೋದಿಲ್ಲ, ಕೆಳಗಡೆ ಸಿಪ್ಪೆ ಮಾತ್ರ ಸೀದೋಗುತ್ತೆ. ನೋಡಿ, ಈ ಥರನಾಗಿ ಇಟ್ಕೋಬೇಕು. ಇದರಲ್ಲಿ ನಾನು ಟೊಮೆಟೊ ಹಾಗೂ ಹಸಿಮೆಣಸಿನ್ಕಾಯಿ ಮತ್ತು ಬೆಳ್ಳುಳ್ಳಿನೂ ಸಹ ಸೇರಿಸ್ಕೊತಾ ಇದ್ದೀನಿ. ನೀವು ಬೇಕಾದರೆ ಟೊಮೆಟೊ ಹಣ್ಣನ್ನು ಎರಡು ಹೋಳು ಮಾಡಿ ಬದನೆಕಾಯಿ ಹೇಗಿಟ್ಕೊಂಡ್ರು ಹಾಗೆ ಇದನ್ನು ಇಟ್ಕೋಬಹುದು. ಇನ್ನೊಂದೆರಡು ಬದನೆಕಾಯಿನ ನಾನಿಲ್ಲಿ ಹೆಚ್ಚಿ ಈ ಥರನಾಗಿ ಇಟ್ಕೊಂಡಿದ್ದೀನಿ. ಯಾಕಂದರೆ ಈ ಕಡೆ ಇಟ್ಟರೆ ಸೀದೋಗೋ ಭಯ ಇರೋದಿಲ್ಲ ಅಂತ ಈ ಥರನಾಗೂ ಸಹ ಇಟ್ಕೊಂಡಿದ್ದೀನಿ. ನಂತರ ನೀವು ಇದಕ್ಕೆ ಒಂದು ಮುಚ್ಚಳವನ್ನು ಮುಚ್ಚಿ ಅದು ಬೆನ್ ಬೇಯೋ ತನಕ ಒಂದು ಐದು ನಿಮಿಷ ತನಕ ಕಾಯಬೇಕು. ನಿಮಗೆ ಅದು ಗೊತ್ತಾಗುತ್ತೆ. ನೋಡಿ, ಈ ಥರ ಆದಮೇಲೆ ಅದನ್ನ ತೆಗೆದು ಆರಿಟ್ಕೊಂಡು ಅದನ್ನು ಸಿಪ್ಪೆನ ಈ ಥರನಾಗಿ ಸುಲ್ಕೋಬೇಕು. ನೋಡಿ, ಎಷ್ಟು ಚೆನ್ನಾಗಿ ಬೆಂದಿಸ್ ಬೇಯಿಸಿರ್ತವೋ ಅದೇ ಅಷ್ಟೇ ಚೆನ್ನಾಗಿ ಸಿಪ್ಪೆಗಳು ತೆಗಿಲಿಕ್ಕೆ ಬರುತ್ತೆ. ಇದನ್ನು ನಾನು ಚಿಕ್ಕದಾಗಿ ಹೆಚ್ಕೋತಾ ಇದ್ದೀನಿ. ಬದನೆಕಾಯಿ ಮತ್ತು ಟೊಮೆಟೊ ಹಾಗೆ ಹಸಿಮೆಣಸಿನ್ಕಾಯಿ ಮತ್ತು ಬೆಳ್ಳುಳ್ಳಿನ ಜಜ್ಜಿ ಇದರಲ್ಲಿ ಇಟ್ಕೋತಾ ಇದ್ದೀನಿ. ನಾನು ಇದನ್ನು ಚಿಕ್ಕದಾಗಿ ಹೆಚ್ಕೊಂಡಿದ್ದೀನಿ, ನೀವು ಬೇಕಾದರೆ ಅದನ್ನು ಸ್ಮ್ಯಾಶ್ ಸಹ ಮಾಡ್ಕೋಬೋದು. ಇಲ್ಲಿ ನಾನು ಒಗ್ಗರಣೆಗೆ ಮೊದಲಿಗೆ ಎಣ್ಣೆನ ಹಾಕ್ತಾ ಇದ್ದೀನಿ. ಒಂದು ಬಾಣಲೆಯಲ್ಲಿ ಎಣ್ಣೆ ಹಾಕಿ ಅದಕ್ಕೆ ಜೀರಿಗೆ, ಸಾಸಿವೆ ಹಾಗೂ ಸಣ್ಣಗೆ ಹೆಚ್ಚಿದಂಥ ಈರುಳ್ಳಿನ ನಾನಿಲ್ಲಿ ಹಾಕ್ಕೋತಾ ಇದ್ದೀನಿ. ಈರುಳ್ಳಿ ಕೆಂಪಗಾಗೋವರೆಗೂ ಚೆನ್ನಾಗಿ ಇದರಲ್ಲಿ ಹುರ್ಕೋಬೇಕು. ಈಗ ನೋಡ್ಬೋದು ಕೆಂಪಗಾಗಿದೆ. ಇದಕ್ಕೆ ನಾವು ಇವಾಗ ಮಸಾಲೆಗಳನ್ನು ಸೇರಿಸ್ಕೊಳ್ಳೋಣಂತೆ.
ಮೊದಲಿಗೆ ನಾನಿಲ್ಲಿ ಅರಿಶಿಣದ ಪುಡಿ, ಅರಿಶಿನ ಪುಡಿ ಒಂದೆರಡು ಟೇಬಲ್ ಸ್ಪೂನಷ್ಟು, ಖಾರದ ಪುಡಿ ಒಂದು ಮೂರು ಟೇಬಲ್ ಸ್ಪೂನಷ್ಟು, ಹಾಗೆ ಒಂದು ಟೇಬಲ್ ಸ್ಪೂನಷ್ಟು ಮಸಾಲೆ ಖಾರನ ಸಹ ನಾನು ಇದಕ್ಕೆ ಸೇರಿಸ್ಕೊತಾ ಇದ್ದೀನಿ. ನೀವು ಬೇಕಂದರೆ ಎಕ್ಸ್ಟ್ರಾ ಎಕ್ಸ್ಟ್ರಾ ಫ್ಲೇವರ್ಗಾಗಿ ಗರಂ ಮಸಾಲ ಹಾಗೂ ಕೋರಿಯಂಡರ್ ಪೌಡರ್ ಸಹ ಹಾಕ್ಕೋಬಹುದು. ನಾನಿಲ್ಲಿ ಹಾಕ್ಕೊಳ್ತಾ ಇಲ್ಲ. ಮಸಾಲೆಗಳನ್ನು ನಿಮ್ಮ ರುಚಿಗೆ ತಕ್ಕಂಗೆ ನೀವು ಬದಲಾಯಿಸ್ಕೋಬಹುದು. ಈಗ ನಾನಿದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೋತಾ ಇದ್ದೀನಿ. ಈಗ ಇದನ್ನು ಚೆನ್ನಾಗಿ ಕಲಿಸ್ಕೋಬೇಕು. ಮಸಾಲೆ ಎಣ್ಣೆ ಬಿಡ್ ಬಿಡ ಬಿಡ್ತಿದೆ ಅನ್ನುವಾಗ ನಾವಿದಕ್ಕೆ ಸ್ಮ್ಯಾಶ್ ಮಾಡಿ ಇಟ್ಕೊಂಡಂತಹ ಬದನೆಕಾಯಿ, ಟೊಮ್ಯಾಟೊ, ಹಸಿ ಮೆಣಸಿನ್ಕಾಯಿ ಮತ್ತು ಬೆಳ್ಳುಳ್ಳಿನ ಜಜ್ಜಿಟ್ಕೊಂಡಿದ್ವಲ್ಲ ಅದನ್ನೆಲ್ಲ ಇದಕ್ಕೆ ನಾವು ಹಾಕ್ಕೋಬೇಕಾಗುತ್ತೆ. ನೋಡ್ಬೋದು, ಮೊದಲಿಗೆ ನಾನಿಲ್ಲಿ ಟೊಮೆಟೊನ ಹಾಕ್ಕೋತಾ ಇದ್ದೀನಿ. ಟೊಮೆಟೊ ಚೆನ್ನಾಗಿ ಇದ್ರ ಕೂಡಲೇ ಹೊಂದ್ ಹೊಂದ್ಕೊಂಡ್ಮೇಲೆ ಬೇರೆದನ್ನು ಹಾಕ್ಕೊಳ್ಳೋಣ. ನೀವು ನೋಡ್ಬೋದು, ಟೊಮೆಟೊ ಸ್ವಲ್ಪ ಹೊಂದ್ಕೋತಾ ಇದೆ. ಇದು ಚೆನ್ನಾಗಿ ಬೆಂದ ಮೇಲೆ ಇದಕ್ಕೆ ನಾವು ಬದನೆಕಾಯಿನ ಸಹ ಹಾಕಿ ಚೆನ್ನಾಗಿ ಕಲಿಸ್ಕೋಬೇಕು. ಮಸಾಲೆಗಳಲ್ಲೆಲ್ಲ ಅದು ಮಿಕ್ಸ್ ಆಗಬೇಕು, ಆವಾಗ ಇದ್ರ ಟೇಸ್ಟು ತುಂಬ ಚೆನ್ನಾಗಿ ಬರುತ್ತೆ. ಈಗ ನಾನು ಇದಕ್ಕೆ ಬದನೆಕಾಯಿನೂ ಸಹ ಹಾಕೋತಾ ಇದ್ದೀನಿ. ಈಗ ಇದನ್ನು ಚೆನ್ನಾಗಿ ಕಲಿಸ್ಕೊಳ್ಳೋಣ. ನಮಗೆ ಇದು ಸ್ಮ್ಯಾಶ್ ಮಾಡಿದರೆ ತುಂಬ ಇಷ್ಟ ಆಗೋದಿಲ್ಲ ಅಂಥೇಳಿ ನಾನು ಈ ಥರ ಚಿಕ್ಕದಾಗಿ ಹೆಚ್ಕೊಂಡಿದ್ದೀನಿ. ನೀವು ಬೇಕಾದರೆ ಬದನೆಕಾಯಿನ ಸ್ಮ್ಯಾಶ್ ಮಾಡಿ ಹಾಕ್ಕೋಬಹುದು. ನೋಡ್ಬೋದು, ಇದಕ್ಕೆ ಒಂದು ಚೂರೇ ಚೂರು ನೀರು ಹಾಕಿ ನೀವು ಇದನ್ನು ಬೇಯಿಸ್ಕೋಬೇಕು. ಒಂದು ಫೈವ್ ಮಿನಿಟ್ಸ್ ಬೇಯಿಸ್ಕೊಂಡ್ರೆ ಸಾಕು. ನೀವು ನೋಡ್ಬೋದು, ರುಚಿ ರುಚಿಯಾಗಿ ತಿನ್ನೋಕೆ ಬದನೆಕಾಯಿ ಬರ್ತಾ ರೆಡಿಯಾಗಿದೆ.